ದೀಪ ಇಟ್ಕೊಡ್ರಿ, ಬಲಗೈ ಮುಂದೆ ಮಾಡಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಶೋಕ್ ನಗರ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಶೋಕನಗರ.
ಶಾಲೆಯ ವಿದ್ಯಾರ್ಥಿಯಾದ ನಾವು
ಶಾಲೆಯ ವಿದ್ಯಾರ್ಥಿಯಾದ ನಾವು
7ನೇ ತರಗತಿಯಲ್ಲಿ ಓದುತ್ತಿದ್ದು,
7ನೇ ತರಗತಿಯಲ್ಲಿ ಓದುತ್ತಿದ್ದು, ಈ ವರ್ಷದ ಶೈಕ್ಷಣಿಕ ರಂಗವನ್ನು
ಈ ವರ್ಷದ ಶೈಕ್ಷಣಿಕ ರಂಗವನ್ನು ಅತ್ಯಂತ ವ್ಯವಸ್ಥಿತವಾಗಿ ಮುಗಿಸಿದ್ದೇವೆ.
ಅತ್ಯಂತ ವ್ಯವಸ್ಥಿತವಾಗಿ ಮುಗಿಸಿದ್ದೇವೆ.
ನಾವು ಇಂದು ಈ ಜ್ಯೋತಿಯ ಸಾಕ್ಷಿಯಾಗಿ
ನಾವು ಇಂದು ಈ ಜ್ಯೋತಿಯ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುವುದೆಂದರೆ, ಕ್ರಿಯಾಶೀಲ, ಸೃಜನಶೀಲ, ಉತ್ತಮ ಪ್ರಜೆಗಳಾಗಿ ಬಾಳಲು ನಿರ್ಧರಿಸಿ ಈ ಶಾಲೆಗೆ ಬಂದು
ಪ್ರತಿಜ್ಞೆ ಮಾಡುವುದೇನೆಂದರೆ, ಕ್ರಿಯಾಶೀಲ, ಸೃಜನಶೀಲ, ಉತ್ತಮ ಪ್ರಜೆಗಳಾಗಿ ಬಾಳಲು ನಿರ್ಧರಿಸಿ ಈ ಶಾಲೆಗೆ ಬಂದು ಜ್ಞಾನದ ಜ್ಯೋತಿಯಿಂದ
ಜ್ಞಾನದ ಜ್ಯೋತಿಯಿಂದ
ನಮ್ಮ ಸಾಧನೆಯ ಗುರಿಯೆಡೆಗೆ
ನಮ್ಮ ಸಾಧನೆಯ ಗುರಿಯೆಡೆಗೆ ಬೆಳಕನ್ನು ಪಡೆದು
ಬೆಳಕನ್ನು ಪಡೆದು ವಿಶ್ವಪಥದ ಪ್ರಜೆಗಳಾಗಿ
ವಿಶ್ವಪಥದ ಪ್ರಜೆಗಳಾಗಿ
ವಿಶ್ವ ಮಾನವತ್ವದ ತತ್ವಗಳ
ವಿಶ್ವ ಮಾನವ ತತ್ವಗಳ ಸಾಧನೆಗಾಗಿ
ಸಾಧನೆಗಾಗಿ ಸಿದ್ಧರಾಗಿ ಹೊರಡಲಿದ್ದೇವೆ.
ಸಿದ್ಧರಾಗಿ ಹೊರಡಲಿದ್ದೇವೆ.
ನಾವು ಶಾಲೆಗೆ, ಗುರುಗಳಿಗೆ, ತಂದೆ ತಾಯಿಗಳಿಗೆ, ಅವಲಂಬಿತರಿಗೆ ಕೀರ್ತಿ ಕಳಶವಿಡುವ
ನಾವು ಶಾಲೆಗೆ, ಗುರುಗಳಿಗೆ, ತಂದೆ ತಾಯಿಗಳಿಗೆ, ಅವಲಂಬಿತರಿಗೆ ಕೀರ್ತಿ ಕಳಶವಿಡುವ
ಉತ್ತಮ ಕಾರ್ಯದಲ್ಲಿ ತೊಡಗಿ
ಉತ್ತಮ ಕಾರ್ಯದಲ್ಲಿ ತೊಡಗಿ
ಸೃಜನಾತ್ಮಕ ವ್ಯಕ್ತಿಯಾಗಿ
ಸೃಜನಾತ್ಮಕ ವ್ಯಕ್ತಿಯಾಗಿ ಬಾಳುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಬಾಳುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಒಬ್ಬೊಬ್ರ.
ಮಂಜು, ಏ ವಿಡಿಯೋ ಕಟ್ ಮಾಡು, ರಿಪೀಟ್ ವಿಡಿಯೋ ಮಾಡಿ, ಕಟ್ ಮಾಡಿ, ರಿಪೀಟ್ ವಿಡಿಯೋ ಮಾಡಿ.